ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಒಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಈಗ ಬೆಳಗ್ಗೆ ಬೆಳಗ್ಗೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಈಗ ನಮ್ಮಮ್ಮ ಎಲ್ಲ ಒಣಗಾಕ್ತಾಯಿದ್ದಾರೆ. ಅಂದರೆ ಇಲ್ಲಿ ಬೆಂಗಳೂರಾಗ ಹೆಂಗಾಗಿದೆ ಅಂದರೆ ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಇವಾಗ ಚೆನ್ನಾಗಿ ಬಿಸಿಲು ಕಾಯ್ತಾ ಇರುತ್ತೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದರೆ ಫುಲ್ ಎಲ್ಲ ಮೋಡಾಗಿ ಹನಿ ಉದುರ್ತಾ ಇರುತ್ತೆ, ಆ ಥರ ಆಗುತ್ತೆ. ಸೊ ಹಾಗಾಗಿ ಬಟ್ಟೆಗಳು ಅಷ್ಟು ಚೆನ್ನಾಗಿ ಆರೋದಿಲ್ಲ. ಸ್ವಲ್ಪ ಜಿನಿ ಜಿನಿ ಅಂತ ಮಳೆ ಬಂದ್ರೂ ಬಟ್ಟೆ ನೆಂದ್ಬಿಡ್ತವೆ. ಹಂಗಾಗಿ ಇವತ್ತು ಸ್ವಲ್ಪ ಬೆಳಗ್ಗೆ ಬೆಳಗ್ಗೆ ಏನು ಅಷ್ಟು ಮೋಡ ಏನು ಆಗಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನಮ್ಮಮ್ಮ ಎಲ್ಲ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಈಗೆಲ್ಲ ಒಣಗಾಕ್ತಾಯಿದ್ದಾರೆ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ಮಾಡಬೇಕು ಅನ್ನೋ ಹುಮ್ಮಸ್ಸು ಬರುತ್ತೆ. ಹಾಗಾಗಿ ಸೊ ಈಗ ಎಲ್ಲ ಒಣಗಾಕ್ಬಿಟ್ಟು ಎಲ್ಲ ಕ್ಲಿಪ್ಪೆಲ್ಲ ಹಾಕ್ತಾಯಿದ್ದಾರೆ. ಸೊ ನಾವೇನು ಮೇಲ್ಗಡೆ ಆ ಥರ ಎಲ್ಲ ಟೆರೆಸ್ ಮೇಲೆಲ್ಲ ಏನು ಒಣಗಾಕೋದಿಲ್ಲ, ಈ ಥರ ಮನೆ ಮುಂದೆಗಡೆನೇ ಫುಲ್ ಕಂಬಿ ಮೇಲೆಲ್ಲ ಹಾಕ್ಬಿಡ್ತೀವಿ. ಇವತ್ತು ಸ್ವಲ್ಪ ಕರ್ಟನ್ನು ಅವೆಲ್ಲ ತೊಳಿಬೇಕಾಗಿತ್ತು. ಸೊ ಇವತ್ತು ಜಾಗ ಆಗೋದಿಲ್ಲ ಅಂತೇಳ್ಬಿಟ್ಟು ದಿವಾನ್ ಕವರು ಬಟ್ಟೆಗಳು ಇವು ಮಾತ್ರ ಇದ್ವು. ಫಸ್ಟ್ ಇವನ್ನ ಹಾಕಿದ್ವಿ, ನಾಳೆ ಕರ್ಟನೆಲ್ಲ ತೊಳೆದು ಹಾಕೋದು ಅಂತ ಹೇಳ್ಬಿಟ್ಟು. ಆಲ್ರೆಡಿ ಟೈಮ್ ಬಂದುಬಿಟ್ಟು ಎಂಟು ಗಂಟೆ ಆಗೋಗ್ಬಿಟ್ಟಿದೆ. ಇನ್ನೂ ಏನೋ ಟಿಫನ್ ಏನೂ ಮಾಡಿಲ್ಲ. ಯಾಕಂದರೆ ಫಸ್ಟ್ ಈ ಬಟ್ಟೆ ಒಣಗಾಕ್ಬಿಟ್ರೆ ತೊಳೆದ್ಬಿಟ್ಟು ಆರಾಮಾಗಿ ಆಮೇಲೆ ಮಾಡ್ಕೊಂಡ್ರೆ ಆಯಿತು, ಲೇಟಾದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮಂಗೆ ಹೇಳ್ದೆ ಎದ್ದಿದ ತಕ್ಷಣ ಫಸ್ಟು ಬಟ್ಟೆ ಹಾಕಮ್ಮ ವಾಷಿಂಗ್ ಮಿಷಿನ್ಗೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಈಗ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಂಡು ಚಪಾತಿ ಉಜ್ಜುತ್ತಾ ಇದ್ದಾರೆ. ಚಪಾತಿ ಹಿಟ್ಟನ್ನ ಬಂದ್ಬಿಟ್ಟು ನಾವು ನೈಟೆಲ್ಲ ಕಲಸಿ ಇಟ್ಟಿದ್ದೆ. ಅಂದರೆ ಆವಾಗೇ ಕಲಿಸ್ಬಿಟ್ಟು ಆವಾಗೇ ಉಜ್ಜೋದಕ್ಕೂ ಕಲಿಸ್ಬಿಟ್ಟು ಹಂಗೆ ಇಟ್ಟು ಮಾಡ್ಕೊಳ್ಳೋದಕ್ಕೂ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಅಂದರೆ ಹಿಟ್ಟು ಸ್ಮೂತ್ ಬರುತ್ತೆ ನೈಟೇ ಕಲಸಿ ಈ ಥರ ಇಟ್ಬಿಟ್ರೆ. ಹಾಗಾಗಿ ನೈಟೇ ಎಲ್ಲ ಕಲಸಿಟ್ಟಿದ್ವಿ. ಮತ್ತು ಈಗ ನೋಡಿ ಎಲ್ಲ ಉಜ್ಜಿಬಿಟ್ಟು ನಮ್ಮ ಅಮ್ಮನೇ ಬೇಯಿಸಿದ್ರು. ಈ ಥರ ನಮ್ಮ ಮನೆಗೆ ಹೆಂಗೆ ಅಂದರೆ ಈ ಥರ ಚ ಸ್ವಲ್ಪ ಚಿಕ್ಕದಾಗಿ ತೆಳ್ಳಗೆ ಮಾಡ್ಕೊತೀವಿ ಚಪಾತಿನ. ನಮ್ಮಮ್ಮ ನಮ್ಮ ಅವ್ರ ಮನೆಯಲ್ಲಿ ಸ್ವಲ್ಪ ದಪ್ಪ ಇರ್ತವೆ, ಮತ್ತು ಅಗ್ಲನೂ ಅಷ್ಟೇ ತು ಎಷ್ಟು ಅಗಲ ಮಾಡ್ತಾ ಇರುತ್ತೆ. ನಾನು ಹೇಳ್ತಾ ಇದ್ದೆ ಸ್ವಲ್ಪ ಚಿಕ್ಕದಾಗಿ ತೆಳ್ಳಗೆ ಮಾಡಮ್ಮ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಚಪಾತಿ ಬಂದಿದ್ವು. ಈ ಥರ ಚಪಾತಿ ಇದ್ದರೆ ಎಷ್ಟು ಬೇಕಾದ್ರೂ ತಿನ್ಬೋದು, ಇನ್ನೂ ಸ್ವಲ್ಪ ತಿಮ್ಮ ತಿನ್ನೋಣ ಅನ್ನೋ ಥರ ಇರುತ್ತೆ. ಸೊ ಈಗ ಇದು ಚಪಾತಿ ಜೊತೆಗೆ ಇದು ಮೊಟ್ಟೆ ಪಲ್ಯ ಮಾಡಿ ಮಾಡಿಸಿದ್ದೆ ನಾನು. ಮೊಟ್ಟೆ ಪಲ್ಯ ಜೊತೆಗೆ ನನಗೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಏನು ಅಷ್ಟು ಇಷ್ಟ ಆಗೋಲ್ಲ, ಸ್ವಲ್ಪ ಹಾಕಬೇಕು. ನಮ್ಮಮ್ಮ ಜಾಸ್ತಿ ಹಾಕಿತ್ತು ಈರುಳ್ಳಿ, ಬರೀ ಅದೇ ಅನ್ನೋ ಥರ. ಅಂದರೆ ಜಾಸ್ತಿ ಎಲ್ಲ ಹಿಂಗೆ ಒದಗಲಿ ಅಂತ ಹೇಳ್ಬಿಟ್ಟು ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಸ್ವಲ್ಪ ಪಲ್ಯ ಜಾಸ್ತಿ ಆಗುತ್ತಲ್ವ, ಹಾಗಾಗಿ ಜಾಸ್ತಿ ಹಾಕ್ಬಿಟ್ಟೈತೆ. ಊರಲ್ಲಿ ಮ ಇದೇ ಥರ ಮಾಡೋದು ನಮ್ಮಮ್ಮ, ಹಾಗಾಗಿ ಅದೇ ಥರ ಮಾಡೈತೆ. ಸೊ ಮೊಟ್ಟೆ ಪಲ್ಯ ಜೊತೆಗೆ ಚಪಾತಿ ಕೂಡ ರೆಡಿ ಆಯಿತು. ಈಗ ನಾನು ತಿನ್ನೋಣ ಅಂತೇಳ್ಬಿಟ್ಟು ತಟ್ಟೆಗೆ ಹಾಕ್ಕೊಂಡು ತೊಗೊಬಂದೆ.
ಸೊ ಚಪಾತಿ ಜೊತೆಗೆ ಮೊಟ್ಟೆ ಪಲ್ಯ ಅಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ನಾವು ಊರ ಕಡೆ ಎಲ್ಲ ಇದು ಮೊಟ್ಟೆ ಪಲ್ಯ ಅಂತ ಹೇಳ್ತೀವಿ. ಸೊ ಈ ಕಡೆ ಬೆಂಗಳೂರು ಸೈಡಲ್ಲಿ Eggburji ಅಂತ ಹೇಳ್ತಾರೆ. ಸೊ ಒಣಮೆಣ್ಸಿನ್ಕಾಯಿ ಇತ್ತು, ಅದು ಸಹ ಸ್ವಲ್ಪ ಒಣಗಾಕಿದ್ವಿ. ಸಿಲಿಂಡ್ರಿಗೆ ಸಿಲಿಂಡ್ರಿಗೆ ಸ್ನಾನ ಮಾಡ್ಸೋದಂದ್ರೆ ಹಿಂಗೆ. ಹಾಂ, ಸಿಲಿಂಡ್ರಿಗೆ ಸ್ನಾನ ಮಾಡ್ಸೋದು ಹಿಂಗ?
ಹ್ಞೂ ಏ ಮನೆ ಒಳಗೆ ಇಕ್ತೀವಲ್ಲ, ಧೂಳು ಅಲ್ಲಿ ಇಲ್ಲಿ
ಹಂಗಂತ ಸೋಪ್ ಹಾಕಿ ಬ್ರಷ್ ಹಾಕಿ ಉಜ್ಜಿ ಒಳಗೆ ತಗೊಂಬದ.
ಅಲ್ಲಿ ಧೂಳ ಹೋಗುತ್ತೆ.
ಎಲ್ಲರೂ ನೀರು ಹಾಕಿ ಹಿಂಗೆ ತೊಳೆದು ಒಳಗೆ ಇಕ್ತಾರೆ, ನೀನು ಸೋಪ್ ಹಾಕಿ ಬ್ರಷ್ನಾಗ ಉಜ್ಜಿ, ಯಪ್ಪ ದೇವ್ರೆ, ಯಾರು ಈ ಥರ ಕ್ಲೀನ್ ಮಾಡ್ತಾರೆ? ಹ್ಞೂ,
ಹ್ಞೂ
ಈ ಪಾಟಿ ಯಾರು ಹಿಂಗೆಲ್ಲ ಕ್ಲೀನ್ ಮಾಡ್ತಾರೆ? ಇನ್ಮೇಲೆ ಬಿಟ್ಟರೆ ಖಾಲಿ ಆಗಿರುತ್ತಲ್ಲ ಸಿಲಿಂಡ್ರು, ಅದನ್ನ ಹಿಂಗೆ ತೊಳೆದು ಕೊಡ್ತೀಯೇನ?
ಹ್ಞೂ ಹ್ಞೂ ತೊಳೆದಿರ್ತೀವಲ್ಲ ಫಸ್ಟಿಗೆ.
ತೊಳೆದಿರ್ತೀವಿ, ಅಲ್ಲಿ ಇಕ್ಕಿರ್ತೀವಲ್ಲ, ವಾಪಸ್ ಕೊಡ್ಬೇಕಾದ್ರೆ ಹಂಗೆ ಕೊಟ್ಬಿಡ್ತೀವಿ ಇನ್ಮೇಲೆ.
ಹ್ಞೂ ತೊಳೆದಿರ್ತೀವಲ್ಲ ಫಸ್ಟಿಗೆ. ತೊಳೆದ್ಮೇಲೆ ಹಾಕಿ ತೊಳ್ಕೊಡೋದು.
ಇದನ್ನೇ ಇಷ್ಟೊಂದು ಈ ಪಾಟಿ ತೊಳೆದು ತಗೊಂತೀಯ ಒಳಕ್ಕೆ?
ಇವಾಗ ತೊಳೆದಿರ್ತೀವಲ್ಲ ಅಷ್ಟೇ, ಮತ್ತೆ ಕೊಡ್ಬೇಕಾದ್ರೆ ಹಾಕ್ಕೊಳ್ಳಿ.
ಹ್ಞೂ,
ಖಾಲಿ ಆದ್ಮೇಲೆ ಹಂಗೆ ಧೂಳಲ್ಲಿ ಕೂತ್ಕೊಂಡು ಮನೆಯಲ್ಲಿ.
ತಿರ್ಗಾ ಧೂಳು ಕುತ್ಕೊಂಡಿರುತ್ತಲ್ಲ ಮನೆ ಒಳಗೆ, ಬಂದೇ ಬರುತ್ತೆ ಧೂಳು.
ಅದು ಹೆಂಗೆ ಬರ್ತದೆ ಮನೆಯಲ್ಲಿ ಧೂಳು?
ನಾವು ಎಷ್ಟೇ ಮನೆ ಕ್ಲೀನ್ ಮಾಡಿದ್ರು.
ಹ್ಞೂ
ಭಾರಿ ಸೆನ್ಸಿಟಿವ್ ಅಪ್ಪ ನೀನು.
ಹ್ಞೂ ಅಲ್ಲಿ ಇಲ್ಲಿ ಹಾಕಿರ್ತಾರೆ, ಎತ್ಕೊಂಡು ಹೋಗ್ತಾರಲ್ಲ, ಬಿಸಾಕ್ತಾರಲ್ಲ, ಕ್ಲೀನ್ ಮಾಡಿ ಇಕ್ಕಿಬೇಕು ಒಳಗೆ ಸ್ವಲ್ಪ.
ಹಂಗಂತ ಹಿಂಗೆ ಸೋಪ್ ಹಾಕಿ ಬ್ರಷ್ ಹಾಕಿ ಉಜ್ಜುತ್ತಾರೆ ಯಾರನ್ನ?
ನೀರಾಗಿ ತೊಳೆಯಲ್ವಾ, ಒಂಚೂರು ಸೋಪ್ ಹಾಕಿ ಹಾಕಿದ್ರೆ ಆಯ್ತಲ್ಲ. ಹೆಂಗೆ ನೀರಾಗಿ ತೊಳೆಯೋದು ಬರ್ತಲ್ಲ, ತೊಳಿತೀವ? ಹಾಂ
ನೀರು ಹಾಕಿ ಎಲ್ಲ ಹಿಂಗೆ ತೊಳೆದು ಬಟ್ಟೆ ಹತ್ರನ ಒರೆಸ್ತಾರೆ. ನೀನು ಸೋಪ್ ಹಾಕಿ ಶಾಂಪು ಹಾಕಿ ಬ್ರಷ್ನಾಗ ಉಜ್ಜಿ ತೊಳಿ ತೊಳಿ ಹೆಂಗೆ ಬೇಕಾ ಹಂಗೆ.
ಹಾಂ
ಇವತ್ತು ನಮ್ಮ ರಂಗೋಲಿ ನೋಡಿ ನಮ್ಮಮ್ಮ ಹೆಂಗೆ ಹಾಕ್ತೈತೆ.
ಹಾಂ.
ನಿನ್ನಲ್ಲ, ರಂಗೋಲಿ ತೋರಿಸ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಒಣಗಾಕಿದ್ವಿ. ನಮ್ಮಯ್ಯ ತಿಂಡಿ ತಿಂತೈತೆ, ಚಪಾತಿ ಪಲ್ಯ. ಮನೆಯಲ್ಲಿ ಖಾರದ ಪುಡಿ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಮತ್ತು ಒಣಮೆಣ್ಸಿನ್ಕಾಯಿ ಸ್ವಲ್ಪ ಇತ್ತು. ಮನೆ ಸೀಮಂತ ಎಲ್ಲ ಮಾಡಿದ್ವಲ್ಲ, ಆವಾಗ ತೊಗೊಬಂದಿದ್ದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಇತ್ತು, ಮತ್ತು ಮುಂಚೆ ತೊಗೊಬಂದಿರೋದು ಸ್ವಲ್ಪ ಇತ್ತು. ಅದನ್ನೆಲ್ಲ ಒಣಗಾಕಿದ್ವಿ ಬಾಗ್ಲತ್ರ. ಮತ್ತು ಇವತ್ತು ಮಧ್ಯಾಹ್ನ ಮೇಲೆ ತುಂಬ ಚೆನ್ನಾಗಿ ಬಿಸಿಲು ಕಾಯ್ತಾಯಿತ್ತು, ಹಾಗಾಗಿ ಖಾರದ ಪುಡಿ ಎಲ್ಲ ಖಾಲಿಯಾಗಿತ್ತಲ್ವ, ಹಾಗಾಗಿ ಮತ್ತೆ ಇನ್ನೂ ಸ್ವಲ್ಪ ಅಂಗಡಿಗೆ ಹೋಗಿ ತೊಗೊಬಂದ್ಬಿಟ್ಟು ಖಾರದ ಪುಡಿ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮತ್ತೆ ಒಣಗ್ಸೋಕೆ ಹಾಕ್ತಾಯಿದ್ವಿ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಗಾಳಿ ನೋಡ್ತಾ ಇರ್ಬೋದು. ಎಲ್ಲ ಹಲಗೆಗಳೆಲ್ಲ ಇಟ್ಟು ಏನೋ ಸೊಪ್ಪು ಸಾಂಬಾರು ಮಾಡುವಾಗ ಮಸಗುಂಡೆಲ್ಲ ಮಸಗುಂಡನಾಗ ಮಸಿತೀವಲ್ಲ, ಆ ಮಸಗುಂಡು ಮುದ್ದೆ ಕೋಲು ಎಲ್ಲ ಫುಲ್ಲು ಇಟ್ಟಿದ್ದಾರೆ. ಆದರೂ ಗಾಳಿ ಬಿಡಲ್ಲ, ಫುಲ್ಲು ಬೀಸ್ತಾನೆ ಇತ್ತು. ಮತ್ತು ಈಗ ಸ್ವಲ್ಪ ಚೆನ್ನಾಗಿ ಒಣಗಿಸಿ ಖಾರದ ಪುಡಿ ಹಾಕಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಎಲ್ಲ ಒಣಗಿಸ್ತಾ ಇದ್ದಾರೆ. ಸೊ ನಮ್ಮ ಕಡೆ ಇದು ಖಾರದ ಪುಡಿ ಮತ್ತು ಧನಿಯಾ ಪುಡಿ ಎರಡನ್ನೂ ಸಪ್ರೇಟ್ ಸಪ್ರೇಟ್ ಹಾಕಿಸ್ತೀವಿ, ಎರಡನ್ನೂ ಮಿಕ್ಸ್ ಮಾಡೋದಿಲ್ಲ. ಒಂದೊಂದು ಕಡೆ ಖಾರದ ಪುಡಿ ಸಾಂಬಾರು ಪುಡಿ ಎರಡನ್ನೂ ಮಿಕ್ಸ್ ಮಾಡಿ ಹಾಕಿಸ್ತಾರಲ್ವ, ಆ ಥರ ಎಲ್ಲ ನಮ್ಮ ಕಡೆ ನಮ್ಮ ಚಿತ್ರದುರ್ಗ ಸೈಡ್ ಈ ಆ ಥರ ಮಿಕ್ಸ್ ಎಲ್ಲ ಮಾಡೋದಿಲ್ಲ. ಸೊ ಸಪ್ರೇಟ್ ಸಪ್ರೇಟೇ ಮಾಡಿಸ್ತೀವಿ. ಧನಿಯಾ ಪುಡಿಯನ್ನು ಸ್ವಲ್ಪ ಜಾಸ್ತಿನೇ ಇತ್ತು ಬಾಕ್ಸಿನ ತುಂಬ, ಬಟ್ ಇದು ಖಾರದ ಪುಡಿನೇ ಖಾಲಿಯಾಗಿತ್ತು. ನಾವೇನಾದರೂ ಊರಿಗೆ ಹೋದರೆ ಇಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಚೇತು ಮತ್ತು ನಮ್ಮ ಮನೇಲಿ ಇರ್ತಾರಲ್ವ, ಮತ್ತು ಅವ್ರು ಮಾಡಿಸ್ಕೊಳ್ಳೋದಿಲ್ಲ, ಅಂಗಡಿಗೆ ಹೋಗಿ ತೊಗೊಂಬರ್ತಾರೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಒಣಮೆಣ್ಸಿನ್ಕಾಯಿನೇ ಸ್ವಲ್ಪ ತರಿಸ್ಬಿಟ್ಟು ಎಲ್ಲ ಒಣಗಿಸ್ತಾ ಇದ್ದಾರೆ. ಮತ್ತು ಸಾಯಂಕಾಲ ಹೋಗಿ ಮಿಲ್ಗೆ ಹೋಗಿ ಹಾಕ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಬಿಸಿಲಂತೂ ಚೆನ್ನಾಗಿ ಕಾಯ್ತಾ ಇತ್ತು, ಹಾಗೆ ಬಿಸಿಲು ಜೊತೆಗೆ ಗಾಳಿನೂ ಅದೇ ಥರನೇ ಇತ್ತು. ಒಣಮೆಣ್ಸಿನ್ಕಾಯಿ ಅಂತೂ ಫುಲ್ ಕಲರ್ಫುಲ್ಲಾಗಿದ್ದಾವೆ, ನೋಡ್ತಾ ಇರ್ಬೋದು. ಮತ್ತು ನಮ್ಮ ಚೇತಪ್ಪ ಶಿಫ್ಟ್ ಹೋಗಿದ್ದ, ಬೆಳಗ್ಗೆ ಆರು ಗಂಟೆಗೆಲ್ಲ ಹೋಗಿದ್ದ. ಮತ್ತು ಮಧ್ಯಾಹ್ನ ಮೇಲೆ ಬಂದ್ನಲ್ವ, ಆವಾಗ ಇದು ಆಲೋವೆರಾ ಹಾಕ್ಕೊತೀನಿ ತಲೆಗೆ ಅಂತ ಹೇಳ್ಬಿಟ್ಟು ಆಲೋವೆರಾ ಎಲ್ಲ ತೆಗಿತಾ ಇದ್ದ. ಅಂದರೆ ಅವಾಗವಾಗೆ ಒಂದು ಫಿಫ್ಟೀನ್ ಡೇಸ್ಗೆ ಒಂದು ಸತಿ, ಒಂದು ತಿಂಗ್ಳಿಗೆ ಒಂದ್ಸಲ ಈ ಥರ ತಲೆಗೆಲ್ಲ ಹಾಕ್ಕೊತಾ ಇರ್ತಾನೆ. ಅಂದರೆ ಆಲೋವೆರಾದ ಜೆಲ್ ಎಲ್ಲ ಇರುತ್ತಲ್ಲ ಒಳಗಡೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಮತ್ತು ಅದ್ರ ಜೊತೆಗೆ ಒಂದು ಈರುಳ್ಳಿ ಹಾಕಿ ಮಿಕ್ಸಿನಾಗೆ ಚೆನ್ನಾಗಿ ನುಣ್ಣಗೆ ರುಬ್ಬಿಬಿಟ್ಟು ಅದನ್ನು ತಲೆಗೆ ಹಾಕ್ಕೊತಾನೆ. ಒಂದು ಅರ್ಧ ಗಂಟೆ ಹಾಕ್ಕೊಂಡು ಚೆನ್ನಾಗಿ ಡ್ರೈ ಆದಮೇಲೆ ಸ್ನಾನ ಮಾಡ್ಕೊಂಬರ್ತಾನೆ. ಡ್ಯಾಂಡ್ರಪ್ಪು ಆ ಥರ ಏನಾದರೂ ಇದ್ದರೆ ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು, ಮತ್ತು ಏನಾದರೂ ತಲೆಗೆ ತೀಟೆ ಆ ಥರ ಏನಾದರೂ ಆಗ್ತಾಯಿದ್ದರೆ ಅದು ಕೂಡ ಅವಾಯ್ಡ್ ಆಗುತ್ತೆ. ಹಾಗಾಗಿ ಅವಾಗವಾಗ ಈ ಥರ ಯೂಸ್ ಮಾಡ್ಕೊತಾ ಇರ್ತಾನೆ. ಇದು ಅಲೋವೆರಾನ ಗಿಡದಲ್ಲಿ ಕಟ್ ಮಾಡಿ ತೊಗೊತೀವಲ್ವ, ಆವಾಗ ಈ ಥರ ನೋಡಿ ಯೆಲ್ಲೋ ಕಲರಿಗೆ ಬರುತ್ತೆ ಹಿಂಗೆ. ಅದು ಎಲ್ಲ ಫುಲ್ ಹೋಗೋ ತನಕ ಹಂಗೆ ಇಡಬೇಕು. ಅದು ಹೋದ್ಮೇಲೆ ಎಲ್ಲ ನೀಟಾಗಿ ಅದನ್ನ ತೆಗೆದ್ಬಿಟ್ಟು ಆಮೇಲೆ ಅದರೊಳಗಿರೋ ಜೆಲ್ಲನ್ನು ತಗೋಬೇಕು. ಏನಾದರೂ ಯೆಲ್ಲೋ ಕಲರ್ ಜೊತೆಗೇ ತೊಗೊಂಡು ಎಲ್ಲ ಮಿಕ್ಸಿ ಹಾಕಿ ರುಬ್ಬಿ ಅದು ತಲೆಗೆ ಹಚ್ಕೊಂಡ್ವಿ ಅಂದರೆ ಅದು ಇನ್ನೂ ತೀಟೆ ತೀಟೆ ಥರ ಆಗ್ತಾಯಿರುತ್ತೆ. ಯಾಕಂದರೆ ಆ ಯೆಲ್ಲೋ ಕಲರೆಲ್ಲ ಫುಲ್ ತೆಗೆದುಬಿಡ್ಬೇಕು, ಅದೇ ಪ್ರಾಬ್ಲಮ್ ಮಾಡೋದು. ಮತ್ತು ಅದಾದಮೇಲೆ ಸಾಯಂಕಾಲ ತಲೆಗೆಲ್ಲ ಚೆನ್ನಾಗಿ ಎಣ್ಣೆ ಹಾಕಿಸ್ಕೊಂಡು ನಮ್ಮಮ್ಮನ ಹತ್ರ ತಲೆ ಬಾಚಿಸ್ಕೊತಾ ಇದ್ದೀನಿ. ಎರಡು ಮೂರು ದಿನದಿಂದ ಎಣ್ಣೆನೇ ಹಾಕಿರಲಿಲ್ಲ, ನಮ್ಮಮ್ಮ ಬೈತಾಯಿತ್ತು ತಲೆಗೆ ಎಣ್ಣೆನೇ ಹಾಕಲ್ಲ ಹಾಕು ಅಂತ ಹೇಳ್ಬಿಟ್ಟು ಹಾಕಿ ತಲೆ ಎಲ್ಲ ಬಾಚ್ತಾ ಇದ್ದಾರೆ.